ಇನ್ನು ಈ ಅಂಡರ್ ಪಾಸ್ ನೋಡಿದ್ರೆ ಇಲ್ಲೂ ನೀರು ತುಂಬಿಕೊಂಡಿರುತ್ತೆ, ಬಸ್ಗಳು ಓಡಾಡಕ್ಕಾಗಲ್ಲ, ಗಾಡಿಗಳು ಓಡಾಡಕ್ಕಾಗಲ್ಲ. ರೋಡೆಲ್ಲ ನೀಟಾಗಿ ಹಾಕ್ಸ್ಬೇಕು. ಟ್ಯಾಕ್ಸ್ ತಗೊಂತಾರೆ ಸುಮ್ಮನೆ, ರೋಡ್ ಇರಲ್ಲ, ಏನು ಇರಲ್ಲ ಅಲ್ಲಿ. ಓಕೆನಾ? ಇಂಪ್ರೂವ್ಮೆಂಟ್ ಮಾಡಿಲ್ಲ ಅಂದ್ರೆ ಯಾರು ನೆಕ್ಸ್ಟ್ ಟೈಮ್ ಯಾರು ಓಟೆ ಹಾಕಲ್ಲ. ಅವ್ರಿಗೆ ಲೇಡೀಸ್ಗೆಲ್ಲ ಫ್ರೀ ಕೊಡ್ತಾರೆ, ನಮ್ಮ ತಲೆ ಮೇಲೆ ಎಳಿತಾರೆ.
ಸರ್, ಈಗ ಬೆಂಗಳೂರಲ್ಲಿ ಮಳೆ ಆಗ್ತಿದೆ, ನೀವು ಅದನ್ನ ಎಂಜಾಯ್ ಮಾಡ್ತಿದ್ದೀರಾ ಅಥವಾ ಯಾಕಾದ್ರೂ ಮಳೆ ಬರ್ತಿದ್ಯೋ ಅಂತ ಇದಾಗ?
ಬೆಂಗಳೂರಲ್ಲಿ ಮಳೆ ಬಂದ್ರೆ ಯಾಕಾರು ಬಂತು ಅಂತಾನೆ ಹೇಳೋದು ಎಲ್ಲಾರು. ಯಾಕಂದ್ರೆ ಮೋರಿ ಚರಂಡಿ ಎಲ್ಲ ನೀರ್ ತುಂಬ್ಕೊಂಡು ಎಲ್ಲ ಹರ್ದಾಡ್ತಾ ಇರುತ್ತೆ. ಇನ್ನು ಈ ಅಂಡರ್ ಪಾಸ್ ನೋಡಿದ್ರೆ ಇಲ್ಲೂ ನೀರ್ ತುಂಬಿಕೊಂಡಿರುತ್ತೆ, ಬಸ್ಗಳು ಓಡಾಡಕ್ಕಾಗಲ್ಲ, ಗಾಡಿಗಳು ಓಡಾಡಕ್ಕಾಗಲ್ಲ. ನೋಡ್ರಿ, ಇವಾಗ ತಾನೆ ಮೊನ್ನೆ ಎಲ್ಲ ಬಿದ್ದಿ ಮರ ಎಲ್ಲ ಬಿದ್ದಿ ಇದಾಗ BBMP ಒಬ್ರು ಏನ್ ಬಂದಿಲ್ಲ, ಏನಿಲ್ಲ, ಕ್ಲೀನ್ ಮಾಡಿಲ್ಲ, ಎಲ್ಲ ಹಿಂಗೆ ನಡೀತಾ ಇದೆ. ಏನ್ ಮಾಡೋದು? ರೋಡೆಲ್ಲ ನೀಟಾಗಿ ಹಾಕ್ಸ್ಬೇಕು. ಟ್ಯಾಕ್ಸ್ ತಗೊಂತಾರೆ ಸುಮ್ಮನೆ, ರೋಡ್ ಇರಲ್ಲ, ಏನು ಇರಲ್ಲ ಅಲ್ಲಿ. ಬರೀ ಆಫ್ ರೋಡ್, ಬರೀ ಆಫ್ ರೋಡ್.
ಕಾಂಗ್ರೆಸ್ ಮಾಡ್ತಾರಂತಲ್ಲ ಬೆಂಗಳೂರಲ್ಲಿ, ನಂಬಿಕೆ ಇದೆಯಾ ನಮ್ಮ ಬೆಂಗಳೂರು?
ಇಲ್ಲ ಮೇಡಮ್, ಮಾಡಲ್ಲ, ಚಾನ್ಸ್ ಇಲ್ಲ ಅದ್ ಮಾಡಕ್ಕೆ.
ಏನ್ ಮಾಡ್ಬೇಕು ನಾವು ಮಳೆಯಿಂದ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿದ್ರೆ?
ಮೇಡಮ್, ಫಸ್ಟೇ ಸ್ಟ್ರಕ್ಚರ್ ನೀಟಾಗಿ ರೆಡಿ ಮಾಡಬೇಕು. ಸ್ಟ್ರಕ್ಚರೇ ನೀಟಾಗಿ ರೆಡಿ ಮಾಡಿಲ್ಲ ಅಂದ್ರೆ ಮೇಲ್ಗಡೆ ಪಿಲ್ಲರ್ ಎತ್ಕೊಂಡು ಏನ್ ಮಾಡ್ತಾರೆ ಸರ್ಕಾರದಲ್ಲಿ? ಅವ್ರು ಫಸ್ಟು ಚರಂಡಿ, ಆಮೇಲೆ ಮತ್ತೆ ಮಿಕ್ಕಿದ ನೀರುಗಳು ಎಲ್ಲಿಗೆ ಹೋಗೋ ಜಾಗಗಳಿರುತ್ತೋ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿದ್ರೆ ಬೆಂಗಳೂರು ಈಗ ಅದೇ ಎಲ್ಲ ಯೂಟ್ಯೂಬಲ್ಲೆಲ್ಲ ಬೇರೆ ಬೇರೆ ನ್ಯೂಸ್ಗಳೆಲ್ಲ ಓಡ್ತಾ ಇರುತ್ತೆ, ಮಾನ್ಯತಾ ಟೆಕ್ ಬೀಚು ಅದೆಲ್ಲ ಓಡಾಡೋದು ತಪ್ಪುತ್ತೆ. IT field ಅವ್ರಿಗೆಲ್ಲ ಇನ್ನೊಂದ್ ಸ್ವಲ್ಪ ಅನುಕೂಲ ಆಗುತ್ತೆ ಓಡಾಡಕ್ಕೆ, IT ಕೆಲಸ ಮಾಡೋರ್ಗೆಲ್ಲ. ಇನ್ನೇನು ಹೇಳುದು,
ಅದೇ ನಮ್ಮ ಸರ್ಕಾರಕ್ಕೆ ಏನ್ ಹೇಳ್ತೀರಾ ಫೈನಲಿ ಹೇಳೋದಾದ್ರೆ?
ಸರ್ಕಾರ ಫಸ್ಟ್ ಚೇಂಜ್ ಆಗ್ಬೇಕು.
ಬಿಜೆಪಿ ಬಂದ್ರೆ ಚೆನ್ನಾಗಾಗತ್ತಾ ಬೆಂಗಳೂರು ಹಾಗಾದ್ರೆ?
ನಮ್ ಯಾರು ಬಂದ್ರೆ ಚೆನ್ನಾಗುತ್ತೆ, ಚೆನ್ನಾಗಿ ಒಟ್ನಲ್ಲಿ ಯಾರು ಬಂದ್ರು ಇಂಪ್ರೂವ್ಮೆಂಟ್ ಮಾಡ್ಬೇಕು ಮೇಡಮ್ ಫಸ್ಟು. ಓಕೆನಾ? ಇಂಪ್ರೂವ್ಮೆಂಟ್ ಮಾಡಿಲ್ಲ ಅಂದ್ರೆ ಯಾರು ನೆಕ್ಸ್ಟ್ ಟೈಮ್ ಯಾರು ಓಟೆ ಹಾಕಲ್ಲ. ಜನಗಳು ಆಲ್ರೆಡಿ ಮಾತಾಡ್ತಿದ್ದಾರೆ ಓಟ್ಗಳು, ಇವು ಯಾರು ಓಟ್ ಹಾಕಿದ್ರು ಅಷ್ಟೇ ಕೆಲಸ ಮಾಡೋದು. ಹೋದ್ಸಲಿ BJP ಇತ್ತು ಪರವಾಗಿಲ್ಲ, ಈ ಸಲ ಕಾಂಗ್ರೆಸ್ ಬಂತು, ಎಲ್ಲ ಫ್ರೀ ಕೊಟ್ರು, ಇಲ್ಲ ಟ್ಯಾಕ್ಸ್ ಅಲ್ಲೆಲ್ಲ ಹಾಕ್ತವ್ರೆ, ಪೆಟ್ರೋಲ್ ರೇಟ್ ಜಾಸ್ತಿ, ಹಾಲಿನ ರೇಟ್ ಜಾಸ್ತಿ, ಎಲ್ಲ ರೇಟ್ ಜಾಸ್ತಿ ಮಾಡ್ಕೊಡ್ಸವ್ರೆ. ಏನ್ ಮಾಡೋದು? ಅವ್ರಿಗೆ ಲೇಡೀಸ್ಗೆಲ್ಲ ಫ್ರೀ ಕೊಡ್ತಾರೆ, ನಮ್ಮ ತಲೆ ಮೇಲೆ ಎಳಿತಾರೆ. ಎಲ್ಲ ಐಟಮ್ ಎಲ್ಲ ನಾವೆಲ್ಲ ತಗೊಂಡ್ ಹೋಗೋದು ಮನೆಗೆ. ಈ ತರ ಮಾಡಿದ್ರೆ ಏನ್ ಆಗುತ್ತೆ ಹೇಳಿ?
ಬಿಜೆಪಿ ಬಂದ್ರೆ ಸರಿ ಹೋಗುತ್ತೆ ಅಂತ ಹೇಳ್ತೀರಾ?
ಸರಿ ಹೋಗೋದಲ್ಲ, ಇವಾಗ ಇವ್ರು ಸಾಲ ಮಾಡಿದ್ರೆ ಅವರೇ ತೀರಿಸ್ಬೇಕಲ್ಲ, ಅವರು ಮಾಡೇ ಮಾಡ್ತಾರೆ.
ಅವ್ರು ಏನಾದ್ರು ಬೆಲೆ ಏರಿಕೆ ಎಲ್ಲ ಮಾಡೇ ಮಾಡ್ತಾರೆ.
ಅವರು ಬೆಲೆ ಏರಿಕೆ ಮಾಡ್ತಾರೆ ಇರ್ತಾರೋ, ಒಟ್ನಲ್ಲಿ ಇವ್ರು ಮಾಡಿದ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ಅಷ್ಟೇನೆ. ಅವರು ಕಮ್ಮಿ
ಯಾರು ಬಂದ್ರು ಸರಿ ಹೋಗಲ್ಲ ಹಾಗಾದ್ರೆ ಬೆಂಗಳೂರು.
ಅಂದ್ರೆ ಕ್ಯಾಂಡಿಡೇಟ್ ನೀಟಾಗಿರೋ ಒಳ್ಳೆಯವ್ರನ್ನ ಆಯ್ಸಿ ಮಾಡಿದ್ರೆ ಆಗ್ಬೋದು. ಈಗ ಹೋದ್ಸಲಿ ನಮ್ಮ ಸೋಮಣ್ಣ ಅವರೆಲ್ಲ ಇದ್ರು ಇಲ್ಲಿ ನಮ್ಮ ವಾರ್ಡ್ಗೆಲ್ಲ, ಅವರೆಲ್ಲ ನೀಟಾಗಿ ನೋಡ್ಕೊಂಡು ರೋಡೆಲ್ಲ ಚೆನ್ನಾಗಿ ಮಾಡಿದ್ರು. ಇವಾಗ ಯಾರು ಇಲ್ಲ, ರೋಡೆಲ್ಲ ಕಿತ್ತೋಗೈತೆ, ಮನೆಗೆ ಹೋಗಕ್ಕೆ ಆಗಲ್ಲ, 4-5 ರೋಡ್ ಸುತ್ಕೊಂಡು ಹೋಗ್ಬೇಕು ಮನೆಗೆ.
ಹಾಗಾದ್ರೆ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದೀರಾ ಮಳೆಯಿಂದ?
ಅದೇನೆ ಈಗೆಲ್ಲ ರೋಡ್ ಟ್ಯಾಕ್ಸ್ ಎಲ್ಲ ತಗೊಂತಾರೆ, ಗಾಡಿಗಳೆಲ್ಲ ತಗೊಂತಾರೆ, ರೋಡ್ ಟ್ಯಾಕ್ಸ್ ಏನು ಕಟ್ಟಿಸ್ಕೊಬೇಕು ಅವರು? ಟ್ಯಾಕ್ಸೇ ಬಿಟ್ಬಿಡ್ರಿ ಬಿಡ್ರಿ. ಹಾ, ರೋಡ್ ಟ್ಯಾಕ್ಸ್ ಮಾಡಿ ಏನ್ ಪ್ರಯೋಜನ? ರೋಡೇ ಚೆನ್ನಾಗಿಲ್ಲ ಅಂದ್ಮೇಲೆ ಗಾಡಿ ತಗೊಂಡ್ ಏನ್ ಪ್ರಯೋಜನ? ಬಿದ್ದಿ ಕೈ ಕಾಲು ಮುರ್ಕೊಂಡು ಅದಕ್ ಬೇರೆ ಇನ್ಶೂರೆನ್ಸ್, ಅದು ದುಡ್ಡು ಕಟ್ಬೇಕು. ಇವೆಲ್ಲ ಸರಿ. ಫಸ್ಟ್ ಮೇನು ಓಡಾಡೋದೇ ಮೇನ್ ವೆಹಿಕಲ್ಗಳು, ರೋಡ್ ಚೆನ್ನಾಗಿರ್ಬೇಕು ಮೇನು. ಟ್ರಾನ್ಸ್ಪೋರ್ಟ್ ಚೆನ್ನಾಗಿದ್ರೆ ನೆಕ್ಸ್ಟ್ ಫ್ಯೂಚರು ಚೆನ್ನಾಗಿರುತ್ತೆ. ಟ್ರಾನ್ಸ್ಪೋರ್ಟ್ ರೋಡ್ ಚೆನ್ನಾಗಿಲ್ಲ ಅಂದ್ರೆ ಏನು ಚೆನ್ನಾಗಿರಲ್ಲ.
Okay sir, thank you, thank you.